ಕೋವಿಡ್ ಲಸಿಕೆಗಳನ್ನು ಆತುರದಿಂದ ಅನುಮೋದಿಸಲಾಗಿದೆ ಅನ್ನುವುದು ತಪ್ಪು ಎಂಬ ಬಯೋಕಾನ್ ಅಧ್ಯಕ್ಷ ಕಿರಣ್ ಮಜುಂದಾರ್ ಶಾ ಹೇಳಿಕೆಗೆ ಈಗ ವೈದ್ಯರು ಸವಾಲ್ ಹಾಕಿದ್ದಾರೆ. ತಜ್ಞ ವೈದ್ಯ ಹಾಗೂ ಕೋವಿಡ್ ಸಂದರ್ಭದಲ್ಲಿ ನೂರಾರು ರೋಗಿಗಳಿಗೆ ಚಿಕಿತ್ಸೆ ನೀಡಿರುವ Dr. Srinivas Kakkilaya ಅವರು ಕಿರಣ್ ಮಜುಂದಾರ್ ಶಾ ಅವರಿಗೆ ಎರಡು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಕೋವಿಡ್ ಲಸಿಕೆಗೆ ನೀಡಲಾದ ತುರ್ತು ಅನುಮೋದನೆಯಲ್ಲಿ ಏನಿತ್ತು ಮತ್ತು ಅದನ್ನ ನೀಡುವ ತುರ್ತು ಏನಿತ್ತು ಅಂತ ಡಾಕ್ಟರ್ ಕಕ್ಕಿಲಾಯ ಅವರು ಪ್ರಶ್ನೆ ಮಾಡಿದ್ದಾರೆ. ಹಠಾತ್ ಹೃದಯಾಘಾತದಿಂದಾಗುವ ಸಾವುಗಳಿಗೂ ಕೋವಿಡ್ ಲಸಿಕೆಗೂ ಸಂಬಂಧ ಇರಬಹುದು ಮತ್ತು ಲಸಿಕೆಗಳನ್ನ ಆತುರದಿಂದ ಅನುಮೋದಿಸಲಾಗಿತ್ತು ಎಂಬ ಸಿಎಂ ಸಿದ್ದರಾಮಯ್ಯ ಹೇಳಿಕೆಗೆ ಪ್ರತಿಕ್ರಿಯಿಸಿದ್ದ ಕಿರಣ್ ಮಜುಂದಾರ್ ಶಾ ಆಕ್ಷೇಪ ಎತ್ತಿದ್ರು. ಹಠಾತ್ ಹೃದಯಾಘಾತದಿಂದ ಆಗುವ ಸಾವುಗಳಿಗೂ ಕೋವಿಡ್ ಲಸಿಕೆಗೂ ಇರಬಹುದಾದ ಸಂಬಂಧದ ಬಗ್ಗೆ ಕಡೆಗಣಿಸೋಕೆ ಸಾಧ್ಯವಿಲ್ಲ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇತ್ತೀಚೆಗೆ ಹೇಳಿದ್ರು ಮತ್ತು ಹಠಾತ್ ಸಾವುಗಳ ಕುರಿತು ಅಧ್ಯಯನ ನಡೆಸಿ ವರದಿ ನೀಡೋಕೆ ವೈದ್ಯರ ಸಮಿತಿಯೊಂದನ್ನು ರಚಿಸಿದ್ರು. ಆದರೆ ಇದ್ದಕ್ಕಿದ್ದಂತೆ ಅದಕ್ಕೆ ಬಯೋಕಾನ್ ಅಧ್ಯಕ್ಷೆ ಕಿರಣ್ ಮಜುಂದಾರ್ ಶಾ ಆಕ್ಷೇಪ ವ್ಯಕ್ತಪಡಿಸಿದ್ರು. ಕೋವಿಡ್ ಲಸಿಕೆಗಳನ್ನು ತುರ್ತು ಬಳಕೆ ಅಧಿಕಾರ ಚೌಕಟ್ಟಿನಡಿಯಲ್ಲಿ ಅನುಮೋದಿಸಲಾಗಿದೆ. ಜಾಗತಿಕ ಮಾನದಂಡಗಳಿಗೆ ಅನುಗುಣವಾಗಿ ಕಠಿಣ ಶಿಷ್ಟಾಚಾರ ಪಾಲಿಸಿದ ನಂತರವೇ ಅವುಗಳ ಬಳಕೆಗೆ ಒಪ್ಪಲಾಗಿದೆ ಅಂತ ಕಿರಣ್ ಮಜುಂದಾರ್ ಶಾ ಹೇಳಿದ್ರು. ಈ ಲಸಿಕೆಗಳನ್ನ ಆತುರದಿಂದ ಅನುಮೋದಿಸಲಾಗಿದೆ ಅಂತ ಹೇಳೋದು ವಾಸ್ತವಿಕವಾಗಿ ತಪ್ಪು ಅಂತ ಅವರು ಆಕ್ಷೇಪ ವ್ಯಕ್ತಪಡಿಸಿದ್ರು. ಈ ಲಸಿಕೆಗಳು ಲಕ್ಷಾಂತರ ಜೀವಗಳನ್ನ ಉಳಿಸಿವೆ ಮತ್ತು ಎಲ್ಲ ಲಸಿಕೆಗಳಂತೆ ಬಹಳ ಕಡಿಮೆ ಸಂಖ್ಯೆಯ ವ್ಯಕ್ತಿಗಳಲ್ಲಿ ಅಡ್ಡ ಪರಿಣಾಮಗಳನ್ನ ಉಂಟು ಮಾಡಬಹುದು. ಹೃದಯಾಘಾತಕ್ಕೆ ಕೋವಿಡ್ ಲಸಿಕೆ ಕಾರಣ ಅಂತ ದೂಷಿಸುವ ಬದಲು ಅವುಗಳ ಅಭಿವೃದ್ಧಿಯ ಹಿಂದಿನ ವಿಜ್ಞಾನವನ್ನು ಒಪ್ಕೊಳ್ಳೋದು ಮುಖ್ಯ ಅಂತ ಕಿರಣ್ ಮಜುಂದಾರ್ ಶಾ ಹೇಳಿದ್ರು. ಆದರೆ ಇದಕ್ಕೆ ಖ್ಯಾತ ವೈದ್ಯಕೀಯ ತಜ್ಞ Dr. Srinivas Kakkilaya ಅವರು ಪ್ರತಿಕ್ರಿಯಿಸಿದ್ದು, 2021ರ ಜನವರಿ 6ರ the new Indian express ವರದಿಯನ್ನ ಉಲ್ಲೇಖಿಸಿದ್ದಾರೆ. ವಿಶೇಷ ತಜ್ಞರ ಸಮಿತಿ ಈ ಲಸಿಕೆಗಾಗಿ ಡಿಸೆಂಬರ್ 30, ಜನವರಿ 1 ಮತ್ತು 2ರಂದು ಒಂದರ ಬೆನ್ನಿಗೆ ಒಂದರಂತೆ ಸಭೆಗಳನ್ನ ನಡೆಸಿದ್ರ ಬಗ್ಗೆ ಆ ವರದಿ ಹೇಳಿತ್ತು. ಗಮನಿಸಬೇಕಾದ ಸಂಗತಿ ಏನು ಅಂದ್ರೆ, ಮೊದಲೆರಡು ಸಭೆಗಳಲ್ಲಿ ಕಂಪನಿ ಮುಂದಿಟ್ಟ ಸಾಕ್ಷ್ಯಾಧಾರಗಳು ತೃಪ್ತಿಕರವಾಗಿರಲಿಲ್ಲ. ಆದರೆ ಮೂರನೇ ಸಭೆಯಲ್ಲಿ ಕಂಪನಿ ಬ್ರಿಟನ್ನ ಹೊಸ ವೈರಸ್ ನೆಪದಲ್ಲಿ ತುರ್ತು ಅನುಮೋದನೆ ಕೇಳ್ತು ಅಂತಾನೂ, ಸರ್ಕಾರದ ಒತ್ತಡದಿಂದ ಸಮಿತಿ ಒಪ್ಪಬೇಕಾಯ್ತು ಅಂತಾನು the new Indian ಎಕ್ಸ್ಪ್ರೆಸ್ನ ಆ ವರದಿಯಲ್ಲಿ ಹೇಳಲಾಗಿತ್ತು. ಸರ್ಕಾರದ ಒತ್ತಡದಿಂದಾಗಿ ಸಮಿತಿ ರಾತ್ರೋರಾತ್ರಿ ಕೋವ್ಯಾಕ್ಸಿನ್ ಬಗ್ಗೆ ತನ್ನ ಮನಸ್ಸನ್ನ ಬದಲಾಯಿಸಿರಬಹುದು ಅನ್ನೋ ಅನುಮಾನ ವ್ಯಕ್ತವಾಗತ್ತೆ ಅಂತ ಆ ವರದಿ ಹೇಳಿತ್ತು. 4 ದಿನಗಳಲ್ಲಿ ನಡೆದ 3 ಸಭೆಗಳ ನಂತರ ತಜ್ಞರ ಸಮಿತಿ Serum Institute of India Covishield ಮತ್ತು ಭಾರತ ಬಯೋಟೆಕ್ ಐಸಿಎಂಆರ್ನ ಕೋವ್ಯಾಕ್ಸಿನ್ ನಿರ್ಬಂಧಿತ ತುರ್ತು ಬಳಕೆಗೆ ಶಿಫಾರಸು ಮಾಡ್ತು ಅನ್ನೋದನ್ನ ವರದಿ ಪ್ರಸ್ತಾಪಿಸಿತ್ತು. ಅಂದ್ರೆ ಡಾಕ್ಟರ್ ಕಕ್ಕಿಲಾಯ ಅವರು ಹೇಳುವಂತೆ ಕೋವಿಡ್ ತುರ್ತು ಸ್ಥಿತಿ ಇಲ್ಲದೇ ಇದ್ದ ಹೊತ್ತಲ್ಲಿ ಲಸಿಕೆಗೆ ತುರ್ತು ಅನುಮೋದನೆ ನೀಡಲಾಗಿತ್ತು.
ಯಾವುದೇ ಲಸಿಕೆ ಬಳಕೆಗೆ ಬರುವ ಮೊದಲು 3 ಹಂತದ ವ್ಯಾಪಕ ಅಧ್ಯಯನಗಳು ಆದ ಮೇಲೇನೆ ಅವನ್ನ ಬಳಕೆಗೆ ತರಬೇಕು. ನಾವು ತರಾತುರಿಯಿಂದ ಏನೋ ಲಸಿಕೆಯನ್ನು ಮಾಡಿದ್ದೇವೆ ಅಂತ ಹೇಳಿಕೊಂಡು ಕೇವಲ 6 ತಿಂಗಳಲ್ಲಿ ಅಧ್ಯಯನಗಳನ್ನು ಮಾಡಿ ಡಿಸೆಂಬರ್ 2020ರಲ್ಲೇ 21ರಲ್ಲೇ ಲಸಿಕೆಯನ್ನು ನಾವು ಬಳಕೆ ಮಾಡಲಿಕ್ಕೆ ಶುರು ಮಾಡಿದ್ವಿ. ಈ ಡಿಸೆಂಬರ್ 2020ರಲ್ಲಿ.
ಯಾಕೆ ಅದನ್ನು ಅಷ್ಟು ತರಾತುರಿಯಿಂದ ಮಾಡಬೇಕಾಗಿತ್ತು? ಸೊ ಲಸಿಕೆಯನ್ನ ಬಳಕೆಗೆ ತರುವಾಗಲೇ ಅದರ ಅಡ್ಡ ಪರಿಣಾಮಗಳ ಬಗ್ಗೆ ಬೇಕಾದಷ್ಟು ಮಾಹಿತಿ ನಮ್ಮ ಬಳಿ ಇರಲಿಲ್ಲ. ಎರಡನೇದಾಗಿ, ಈಗ ಲಸಿಕೆಯನ್ನು ನಮ್ಮ ದೇಶದಲ್ಲಿ 200 ಕೋಟಿಯಷ್ಟು ಲಸಿಕೆಗಳನ್ನು ಕೊಟ್ಟಾಗಿದೆ. ಈ ಕೊಟ್ಟ ನಂತರದ ವರದಿಗಳು, 4ನೇ ಹಂತದ ಅಧ್ಯಯನದ ವರದಿಗಳಾದರೂ ಇರಬೇಕಲ್ಲ. ಸೊ ನಮ್ಮ ದೇಶದಲ್ಲಿ ಈ ಲಸಿಕೆಯನ್ನು ಕೊಟ್ಟಿರುವ ಬಗ್ಗೆ ಅದನ್ನು ಪಡೆದವರಲ್ಲಿ ಆಗಿರುವ ಅಧ್ಯಯನಗಳು ಎಲ್ಲಿವೆ? ಅದರ ವರದಿಯನ್ನು ಕೊಡಬೇಕಾಗಿರುವವರು ಯಾರು? ಲಸಿಕೆಯ ಕಂಪನಿ ಮತ್ತು ಲಸಿಕೆಯನ್ನು ಕೊಡಿಸಿರುವಂತ ಸರ್ಕಾರ. ನಾನಾಗ್ಲಿ ಬೇರೆ ವೈದ್ಯನಾಗ್ಲಿ ಈ ಅಧ್ಯಯನವನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಮೂರನೇ ಹಂತದ ಪ್ರಯೋಗ ಇನ್ನೂ ನಡೀತಿದ್ದಾಗಲೇ ಕೋವ್ಯಾಕ್ಸಿನ್ಗೆ ಅನುಮೋದನೆ ನೀಡಿದ್ದ ವಿಷಯ ವೈಜ್ಞಾನಿಕ ಸಮುದಾಯದಲ್ಲಿ ಭಾರಿ ಆಕ್ರೋಶಕ್ಕೆ ಕಾರಣವಾಗಿತ್ತು. ಯಾಕಂದ್ರೆ ಅದರ ಪರಿಣಾಮ ಏನು ಅನ್ನೋದು ಇನ್ನೂ ಸಾಬೀತಾಗಬೇಕಿತ್ತು. ಡಿಸೆಂಬರ್ 30 ಮತ್ತು ಜನವರಿ 1ರಂದು ನಡೆದ ಸಭೆಗಳಲ್ಲಿ ಕೋವ್ಯಾಕ್ಸಿನ್ನ ಹಂತ 1 ಮತ್ತು 2ರ ಪ್ರಾಯೋಗಿಕ ಡೇಟಾ ತೃಪ್ತಿಕರವಾಗಿಲ್ಲ ಅಂತ ಹೇಳಿದ್ದ ಸಮಿತಿ ಜನವರಿ 2ರಂದು ತನ್ನ ಮನಸ್ಸು ಬದಲಿಸಿತ್ತು. ಇದು ಸರ್ಕಾರದ ಒತ್ತಡದಿಂದ ನೀಡಲಾದ ಅನುಮೋದನೆ ಎಂಬ ಅನುಮಾನಗಳು ಆಗ ಎದ್ದಿದ್ವು. ಇದೇ ಪ್ರಶ್ನೆಯನ್ನ ಇಟ್ಕೊಂಡು ಆಗ ಅಂದ್ರೆ 2021ರ ಜನವರಿಯಲ್ಲೇ ಪತ್ರಿಕೆಗಳಲ್ಲಿ ಬರೆದಿದ್ದ ವೈದ್ಯ ಡಾಕ್ಟರ್ ಕಕ್ಕಿಲಾಯ ಅವರು ಆ ಎರಡೂ ಲಸಿಕೆಗಳ ಬಗ್ಗೆ ಅವುಗಳನ್ನ ತಯಾರಿಸಿದವರೇ ಪರಸ್ಪರ ದೂಷಿಸ್ತಾ ಕಾದಾಡಿಕೊಂಡಿದ್ರ ಬಗ್ಗೆ ಪ್ರಸ್ತಾಪಿಸಿದ್ರು. ಕೋವ್ಯಾಕ್ಸಿನ್ ಲಸಿಕೆ ನೀರಿನಂತಿದೆ ಅಂತ ಕೋವಿಶೀಲ್ಡ್ನ ಆದಾರ್ ಪೂನಾವಾಲಾ ಹೀಗಳಿದ್ರೆ, ಕೋವಿಶೀಲ್ಡ್ ಲಸಿಕೆಯ ಪರೀಕ್ಷೆಗಳೇ ಕಳಪೆಯಾಗಿವೆ, 60% ರಿಂದ 70% ಜನರಲ್ಲಿ ಅಡ್ಡ ಪರಿಣಾಮಗಳಾಗಿವೆ ಅಂತ ಕೋವ್ಯಾಕ್ಸಿನ್ ಕಡೆಯಿಂದ ಪ್ರತಿ ಆರೋಪ ಬಂದಿತ್ತು. ಅವುಗಳ ನಡುವಿನ ಈ ಕಾದಾಟದಲ್ಲೇ ಆ ಎರಡೂ ಲಸಿಕೆಗಳ ವಾಸ್ತವ ಏನು ಅನ್ನೋದು ಬಯಲಾಗಿದೆ ಅಂತ ಕಕ್ಕಿಲಾಯ ಬರೆದಿದ್ರು. ತಜ್ಞರ ಸಮಿತಿ ನೀಡಿದ ಅನುಮೋದನಾ ಪತ್ರದಲ್ಲಿನ ಪದಗಳೇ ಅನುಮಾನಾಸ್ಪದವಾಗಿದ್ದರ ಬಗ್ಗೆ ಅವರು ಗಮನ ಸೆಳೆದಿದ್ರು. ಈ ಅನುಮೋದನೆ ಸೀರಂ ಇನ್ಸ್ಟಿಟ್ಯೂಟ್ ಮತ್ತು ಭಾರತ್ ಬಯೋಟೆಕ್ ಕಂಪನಿಗಳ ವಿನಂತಿಯ ಮೇರೆಗೆ ತೆಗೆದುಕೊಳ್ಳಲಾದ ತುರ್ತಿನ ಪ್ರಕ್ರಿಯೆ ಅಂತಾನೆ ಸಮಿತಿ ಹೇಳಿದ್ದನ್ನ ಅವರು ಪ್ರಸ್ತಾಪಿಸಿದ್ರು. ಎರಡನೇ ಅಲೆ ಹೊತ್ತಿನ ಕೋವಿಡ್ ತುರ್ತು ಲಸಿಕೆಯ ಅಗತ್ಯ ಇರುವಷ್ಟು ಗಂಭೀರ ಕಾಯಿಲೆನಾ ಅಂತ ಡಾಕ್ಟರ್ ಕಕ್ಕಿಲಾಯ ಪ್ರಶ್ನಿಸಿದ್ರು. ಈಗ ಅವರು ಅದೇ ಪ್ರಶ್ನೆಯನ್ನ ಕಿರಣ್ ಮಜುಂದಾರ್ ಶಾ ಅವರಿಗೆ ಕೇಳಿದ್ದಾರೆ. ತುರ್ತು ಅನುಮೋದನೆ ನೀಡುವ ತುರ್ತು ಏನಿತ್ತು ಅಂತ ಕೇಳಿದ್ದಾರೆ. ಸಿದ್ದರಾಮಯ್ಯನವರು ಎತ್ತಿದ್ದ ಅನುಮಾನಗಳಿಗೆ ಅತ್ಯಾತುರದಿಂದ ಮುಂದೆ ಬಂದು ಪ್ರತಿಕ್ರಿಯಿಸಿದ್ದ ಕಿರಣ್ ಮಜುಂದಾರ್ ಶಾ ಅವರು ಈಗ ಡಾಕ್ಟರ್ ಕಕ್ಕಿಲಾಯ ಅವರು ತೆರೆದಿಟ್ಟಿರುವ ಲಸಿಕೆಗೆ ತುರ್ತು ಅನುಮೋದನೆ ಹಿಂದಿನ ಮರ್ಮ ಕುರಿತು ಉತ್ತರ ನೀಡ್ತಾರಾ ಅನ್ನೋದು ಪ್ರಶ್ನೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.